ಹಾಗಿದ್ರೆ ಇದಕ್ಕೆ ಒಟ್ಟು ಸಾಲ ಎಷ್ಟಿತ್ತು ಅಂತ ನೋಡೋದಾದ್ರೆ, ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ಮತ್ತು ಅಪೆಕ್ಸ್ ಬ್ಯಾಂಕ್ ಹಾಗೂ SBI ಬ್ಯಾಂಕ್ನಿಂದ 136 ಕೋಟಿ ರೂಪಾಯಿ ಈ ಕಾರ್ಖಾನೆ ಸಾಲವನ್ನು ಪಡೆದುಕೊಂಡಿತ್ತು. ದುರಾದೃಷ್ಟ ನೋಡಿ, ಕಬ್ಬು ನುರಿಸುವುದರಲ್ಲಿ ಜಿಲ್ಲೆಯಲ್ಲಿಯೇ ನಂಬರ್ 1 ಕಾರ್ಖಾನೆಗೆ ಇಷ್ಟೊಂದು ಸಾಲ ಆಗಿತ್ತಂದ್ರೆ ನಾನು ನಂಬಲ್ಲ, ಪ್ರೇಕ್ಷಕರಾದ ನೀವು ನಂಬಲ್ಲ. ಆ ಸಾಲದ ಹಣ ಯಾರ ಜೇಬ್ ಸೇರಿತ್ತು ಪ್ರತಿಯೊಬ್ಬರಿಗೂ ಗೊತ್ತಿದೆ. ಇನ್ನು ಎರಡನೇ ವಿಷಯ, ಯಾಕಂದ್ರೆ ಒಬ್ಬರೇ ಹಣ ಲೂಟಿ ಹೊಡೆದಿದ್ದಾರೆ ಅನ್ನೋ ಆರೋಪ ಅಲ್ಲ, ಯಾವಾಗ ಯಾವಾಗ ಆಡಳಿತ ಮಂಡಳಿ ಬದಲಾವಣೆ ಆಯಿತೋ ಅವಾಗೆಲ್ಲ ಭ್ರಷ್ಟಾಚಾರ ನಡೀತು. ಆಡಳಿತ ಮಂಡಳಿಗೆ ಸದಸ್ಯರು ಯಾರ್ಯಾರು ಜಿಲ್ಲೆಯಲ್ಲಿ ಯಾರ್ಯಾರು ರಾಜಕಾರಣ ಮಾಡಿದ್ದಾರೋ ಎಲ್ಲರೂ ಕೂಡ ಅದಕ್ಕೆ ಆಡಳಿತ ಮಂಡಳಿ ಸದಸ್ಯರಾದವರೇ, ಅಧ್ಯಕ್ಷರಾದವರೇ, ಉಪಾಧ್ಯಕ್ಷರಾದವರೇ. ಇದರಲ್ಲಿ ಕಾಂಗ್ರೆಸ್ನವ್ರನ್ನ ದೂರ್ತಾ ಇಲ್ಲ ನಾನು, BJP ಅವ್ರನ್ನ ದೂರ್ತಾ ಇಲ್ಲ, ನಾನು ದೂರ್ತಾ ಇರೋದು ಭ್ರಷ್ಟರು. ಭ್ರಷ್ಟರು ಅದರಲ್ಲಿ ಕಾಂಗ್ರೆಸ್ನಲ್ಲಿಯೂ ಇದ್ದಾರೆ, BJPಯಲ್ಲಿದ್ದಾರೆ, JDSನಲ್ಲೂ ಇದ್ದಾರೆ, ಮೂರು ಪಕ್ಷದಲ್ಲಿ ಭ್ರಷ್ಟರಿದ್ದಾರೆ. ಈ ಒಂದು ಕಾರ್ಖಾನೆ ಇವತ್ತು ಈ ಗತಿಗೆ ಭ್ರಷ್ಟರೇ ಕಾರಣ ವಿನಃ ಬೇರೆ ಯಾರೂ ಅಲ್ಲ.